ಹೋಗ್ ಬರ್ತೀವಮ್ಮ.
ಹ್ಞೂ ಆಯ್ತಪ್ಪಯ್ಯ, ಹೋಗಿ ಬರ್ರಿ, ಹೋಗ್ರಿ, ಹುಷಾರಾಗಿ ಹೋಗ್ರಿ. ಭೇಟಿಯಾಗಿ ಸ್ವಲ್ಪ ಹೊತ್ತು ಕುಂತು ಚಾಗೆ ಕುಡಿದು ಬೆ ಜಲ್ದಿ ಬರ್ರಿ. ಅಲ್ಲೇ ಇರಬೇಡ್ರಿ, ಮತ್ತೆ ಕತ್ಲಾಗ್ತೈತೆ. ಈ ಹುಡುಗರು ಶಾಲೆಯಿಂದ ಬರ್ತಾರೆ, ಬಂದು ಎಲ್ಲಿ ಹೋದ್ರ ಅಪ್ಪ ಅಮ್ಮ ಅಂದ್ರೆ ಏನು ಹೇಳ್ಬೇಕು ನಾನು? ಅದಕ್ಕೆ ನಾನು ಇಲ್ಲ ಕುಂತೀನಿ. ಗಂಗಾ, ಇದೇನಿದೆ ಇನ್ನೊಂದು ಚೀಲ? ಚೀಲ ಕಲರ್ ಎಷ್ಟು ಚಂದ ಐತೆ ನೋಡೋದು, ಅದಕ್ಕೆ ಕೇಳಿದ್ನಿ. ಏನದು? ಇದ್ರಿ ಸೀರೆ ತಗೊಂಡೇನ್ರಿ. ಏನ ಸೀರೆ? ಹ್ಞೂ ಸೀರೆ ರೀ, ಅಜ್ಜಿ ಕೊಡ್ತೀನಂತ ತಗೊಂಡ್ ಬಂದಿದ್ದಾರೆ. ಅಜ್ಜಿ ಕೊಡ್ತೀನಂತ ತಗೊಂಡ್ ಬಂದಿದ್ದೆ, ಮತ್ತೆ ಅವತ್ತೆಲ್ಲ ಸೀರೆ ನೋಡಿದ್ವಿ, ಅವತ್ತೇನು ತೋರ್ಸೇ ಇಲ್ಲ ನಮ್ಗೆ. ಅದು ಏನಾಯ್ತಂದ್ರೆ
ಅದು ಹಂಗಲ್ಲಮ್ಮ, ಅವತ್ ನನ್ನ ಫ್ರೆಂಡ್ಸಿಗೆಲ್ಲ ಮೀಟ್ ಹಾಕೋಕ್ ಹೋಗಿದ್ನಿ ನೋಡು, ಅವತ್ತು ತಗೊಂಡ್ ಬಂದಿರೋ ಸೀರೆ ಇದು. ನಾನು ಅಲ್ಲಿಂದ ತಗೊಂಡ್ ಬರೋಣಂದ್ರ ನಂಗೆ ಅದು ಯಾವ ತಗೊಂಡ್ ಬರ್ಬೇಕು, ಅಜ್ಜಿಗೆ ಯಾವ ಸೀರೆ ಸೂಟ್ ಆಗ್ತೈತೆ ಅಂತ ಗೊತ್ತಿರ್ಲಿಲ್ಲಮ್ಮ, ಅದಕ್ಕೆ ತಗೊಂಡ್ ಬಂದಿದ್ದಿಲ್ಲ. ಹೇಗಿದ್ರು ಈಗ ಭೇಟಿ ಆಗಕ್ ಹೋಗ್ಲೇಬೇಕು ಕೆಂಪಜ್ಜಿಗೆ ಅಂತ ಇಲ್ಲಿ ಅವತ್ತು ಫ್ರೆಂಡ್ಸ್ ಎಲ್ಲ ಮೀಟ್ ಹಾಕೋಕ್ ಹೋಗಿದ್ವು ನೋಡು. ಅವತ್ತು ಅಂಗಡೀಲಿ ಸೀರೆ ಚಾಯ್ಸ್ ಮಾಡ್ಕೊಂಡು ಅವರ ಕೊಟ್ರು ಅಜ್ಜಿಗೆ ಸೀರೆ ಯಾವ ಥರ ಕೊಡ್ಬೇಕಂತ. ಅದಕ್ಕೆ ತಗೊಂಡ್ ಬಂದಿ. ತೋರ್ಸೋಣ ಅಂತಂದ್ರೆ ಅದು ನೆನಪು ಬಂದಿಲ್ಲ, ಕೆಲಸ ಈ ಕೆಲಸ ಅನ್ಕೊಂಡು ಬ್ಯುಸಿ ಆಗ್ಬಿಟ್ನಿ ನಾನು. ಗಂಗಾಗ ತೋರ್ಸಿಲ್ಲ ನೋಡಿ, ಈಗ ಹೊರಗೆ ಬರ್ಬೇಕಾದ್ರೆ ಇದ್ ಸೀರೆ ನೋಡಂತ ಹೇಳಿದ್ನಿ, ಅದಕ್ಕೆ ನಿನ್ಗೆ ಹೇಳತ್ತಾಳ ನೋಡಮ್ಮ ಸೀರೆ ಹೆಂಗೈತೆ.
ಹೌದೇನು? ಹ್ಞೂ ಹ್ಞೂ ಚಲೋ ಆತ್ ತಗೊಳಪ್ಪಯ್ಯ. ನಾನು ಮತ್ತೆ ಅವತ್ತು ತಂದಿದ್ದ ಸೀರೆ ಯಾಕೆ ತೋರಿಸಿಲ್ಲ ಇವನಂತ ಅನ್ಕೊಂಡಿ. ಗಂಗಾ ಕೊಡು ನೋಡೋಣ.
ಸೀರೆ ಅಂತೂ ಸೂಪರ್ ಆಗಿ ಐತಮ್ಮ, ಹೇಳಂಗ ಇಲ್ಲ. ಚಾಕ್ಲೇಟಿ ಕಲರ್ ಗೆರೆ ಗೆರೆ ಇರೋದು ಭಾರಿ ಐತೆ. ನೀನು ಅಜ್ಜಿ ಆದ್ಮೇಲೆ ಇದೇ ತರ ಸೀರೆ ಉಟ್ಕೋಬೇಕು ನೋಡು.
ಹ್ಞೂ ಹ್ಞೂ ಚಲೋ ಆಯ್ತಪ್ಪಯ್ಯ ಸೀರೆ. ಎಷ್ಟು ಕೊಟ್ಟೆ ಇದಕ್ಕೆ? ಯಾವ ಅಂಗಡಿಲಿ ತಗೊಂಡೆ ಹೇಳು?
ನಾವು ಬಸ್ಸಿಂದ ಇಳ್ದ ಕೂಡ್ಲೆ ಒಂದು ಅಂಗಡಿ ಸಿಗ್ತೈತೆ ನೋಡಮ್ಮ, ಯಾವ್ದದು ಹೆಸರು ಬರತ್ತಿಲ್ಲ ನನ್ಗೆ. ನಮ್ಮ ಊರಿನವ್ರೆಲ್ಲ ಅದ ಅಂಗಡಿಯಾಗ ತಗೋತಾರ ನೋಡು ಬಟ್ಟೆ, ಅವನ್ನ ಹೆಸರು ಬರಾತಿಲ್ಲ, ಬಾಯಾಗ ಐತ್ ನನ್ಗೆ.
ಹ್ಞೂ ಹ್ಞೂ ಗೊತ್ತೇಳ, ಪಟೇಲ್ ಅಂಗಡಿ.
ಹ್ಞೂ ಹ್ಞೂ ಹೌದಮ್ಮ, ಅದ ಅಂಗಡಿಲಿ ಸೀರೆ ತಗೊಂಡಿದ್ ನೋಡಿದ್ದು.
ಹೌದೇನು? ಎಷ್ಟಾಗ್ತ ಬಿಲ್?
ಎಷ್ಟಾಯ್ತು ಅವತ್ತು? ಹ್ಮ್ ಏನಮ್ಮ ಅವತ್ತು ತಂದಿದ್ ನೆನಪು ಬರತ್ತಿಲ್ಲ ನನ್ಗೆ. ಬಿಲ್ಲಿನ ಚೀಟಿ ಬೆಡ್ರೂಮಾಗ ಇರ್ಬೇಕದು, ಸಂಜೆ ಮುಂದೆ ಬಂದು ಹುಡುಕ್ ನೋಡಿ ನಿನ್ಗೆ ಹೇಳ್ತೀನಿ ತಗೊಳಮ್ಮ. ಬರ್ಲಾ ಹಂಗಾದ್ರೆ ನಾವು ಗಾಡಿ ಬಿಸ್ಲಾಗ ನಿಲ್ಸ್ ಬಂದಿನಲ್ಲಿ.
ಹ್ಞೂ ಹ್ಞೂ ಆಯ್ತಪ್ಪಯ್ಯ, ಹೋಗಿ ಜಲ್ದಿ ಬರ್ರಿ ಹೋಗ್ರಿ. ಸೀರೆ ತಂದಿದ್ದು ಆಯ್ತು, ಎಲ್ಲ ಆಯ್ತು. ಈಗ ಅದ್ರ ಬಿಲ್ ತಗೊಂಡು ನಾನಾದ್ರೆ ಏನು ಮಾಡಲಿ? ಕೇಳಿದ್ರು ನೀನು ಹೇಳಲ್ಲ ಅಂತ ಗೊತ್ತು ನನಗೆ. ಬೇರೆಯವ್ರ ಗಾಡಿ ತಗೊಂಡು ಹೋಗತ್ತೀರಿ, ಜಲ್ದಿ ಬರ್ರಿ ಹೋಗ್ರಿ. ಅವ್ರಿಗೂ ಹೊಲಕ್ಕೆ ಪಲಕ್ ಹೋಗೋಕೆ ಗಾಡಿ ಬೇಕಾಕೈತೆ. ಪಾಪ ಚಂದ್ರು ಅಂತೂ ಬಾಯ್ ಬಿಟ್ಟು ಕೇಳಲ್ಲ ಅವನು. ಕೇಳ್ದಾಗ್ಲೆಲ್ಲ ಗಾಡಿ ಕೊಡ್ತಾನಂದ್ರೆ ನಾವ ತಿಳಿದು ಕೊಡ್ಬೇಕಪ್ಪಯ್ಯ. ಹೋಗ್ರಿ, ಬೈ.
ಬೈ? ಯಾರಿಗೆ ಬೈಬೇಕಮ್ಮ?
<laughs> ರೀ, ಅದು ಬೈ ಅಂದ್ರೆ ಬಾಯ್ ಅನ್ನತ್ತಾರ ಅವ್ರು. ನಾನು ಸ್ವಲ್ಪ ಇಂಗ್ಲೀಷ್ ಕಲ್ಸ್ಕೊಡತ್ತೀನಿ ಅವ್ರಿಗೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ.
ಹ್ಞೂ ಆಯ್ತಮ್ಮ, ಬಾಯ್.
ಹ್ಞೂನಪ್ಪಯ್ಯ, ಹೋಗ್ ಬರ್ರಿ, ಬೈ. ಗಂಗಾ, ನಿನಗೂ ಬೈ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮದೇವಿ ನೋಡ್ರಿ ಫ್ರೆಂಡ್ಸ್. ದಯವಿಟ್ಟು ಕ್ಷಮಿಸ್ರಿ, ನಿನ್ನೆ ವಿಡಿಯೋನ ಹಾಕೋಕ್ಕಾಗಿಲ್ರಿ ನನಗೆ. ಎಷ್ಟೋ ಸಲ ಅನ್ಕೋತೀನಿ ಡೈಲಿ ಒಂದು ವಿಡಿಯೋ ಮಾಡ್ಬೇಕಂತ, ಆದರೂ ಏನಾದರೂ ಒಂದು ಬೇರೆ ಕೆಲಸದ ಮೇಲೆ ನಾವು ಹೊರಗೆ ಹೋಗಿರ್ತೀವಿ, ಬಂದು ಸುಸ್ತಾಗಿರುತ್ತೆ, ವಿಡಿಯೋನ ಮಾಡೋಕ್ಕಾಗಲ್ರಿ. ಹಾಗಾಗಿ ವಿಡಿಯೋ ನಿನ್ನೆ ಮಾಡಲಿಲ್ರಿ. ಇವತ್ತು ಈ ವಿಡಿಯೋ ಎಡಿಟ್ ಮಾಡ್ತಾ ಇದ್ದೀನಿ ರೀ. ಏನಂತಂದ್ರೆ ನಂದು ಫೋನ್ ಸ್ಟೋರೇಜ್ ಆಗ್ಬಿಟ್ಟೈತ್ರಿ. ಅದು ಇನ್ಶಾಟ್ ಆ್ಯಪಲ್ಲಿ ಎಡಿಟ್ ಮಾಡಬೇಕಾದ್ರೆ ನಾನು ಅಲ್ಲಿ ಎಕ್ಸ್ಪೋರ್ಟಿಗೆ ಕೊಟ್ರೆ ಅದು ಇಷ್ಟು ಎಮ್ ಬಿ ಡಿಲೀಟ್ ಮಾಡಿದ್ರನ ನನ್ನ ಮೊಬೈಲಲ್ಲಿ ಈ ವಿಡಿಯೋ ಸೇವ್ ಆಗ್ತೈತ್ರಿ, ಇಲ್ಲಾಂದ್ರೆ ಸೇವ್ ಆಗಲ್ಲ. ಭಾಳ ಅಂದ್ರೆ ಭಾಳ ಸ್ಟೋರೇಜ್ ಆಗ್ಬಿಟ್ಟೈತ್ರಿ. ಸೊ ಸ್ವಲ್ಪ ಡಿಲೀಟ್ ಮಾಡ್ಕೊತ ನಾನು ಮಾಡಬೇಕು ವಿಡಿಯೋಸ್ ಅಂತ ಅನ್ಕೊಂಡಿದ್ದೀನಿ. ನೋಡೋಣ್ರಿ, ಸೊ ಸ್ವಲ್ಪ ಮೊಬೈಲ್ ಸ್ಟೋರೇಜ್ ಕ್ಲಿಯರ್ ಮಾಡ್ಕೊಂಡು ವಿಡಿಯೋಸ್ಗಳನ್ನ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ ರೀ. ಆಯ್ತು ಬರ್ರಿ, ಮಾತಾಡ್ತಾ ಹೋದ್ರೆ ಭಾಳ ಮಾತಾಡ್ತೀನಿ ನಾನು, ವಿಡಿಯೋನ ಮುಂದುವರ್ಸೋಣ. ಏನು ಹೇಳ್ಬೇಕಿತ್ತು ನಿಮಗೂ? ಹಾಂ, ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲಲ್ಲಿ ಇರುವ ಎಲ್ಲ ವಿಡಿಯೋಸ್ಗಳನ್ನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬರ್ರಿ. ಅಯ್ಯಯ್ಯ, ಹೋಗೇ ಬಿಟ್ರಿ ಏನೋರು ಗಂಗಾ ರಾಜು. ಇರ್ರಿ, ಪಾಪ ಅಜ್ಜಿಗೆ ಒಂದು ಅರ್ಧ ಕೆ ಜಿ ಚಿಕನ್ ತೊಗೊಂಡು ಹೋಗಕ್ಕೆ ಹೇಳ್ಬೇಕು, ಮರ್ತ ಬಿಟ್ಟೆ ನಾನು, ಆವಾಗಲೇ ಹೇಳ್ಬೇಕಿದ್ದಿತ್ತು. ಈಗೇನು ಕೋಳಿ ಕಡಿತಾರ ಏನು ಮಾಡ್ತಾರ? ರಾಮಾಂಚ ಕಡಿತೈತಿ ಇಷ್ಟೊತ್ತಿಗೆ. ಹ್ಞೂ ನೋಡೋಣ ರೀ. ರಾಜು, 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 ಅಪ್ಪಯ್ಯ ಬಂದೆ ಇರು. ರೀ ರೀ ನಿಲ್ಲಿಸಿ ಸ್ವಲ್ಪ, ಅತ್ತೆ ಕರೆಯತ್ತಾರ.
ಅಮ್ಮ, ಮತ್ತೆ ಕರ್ದೆ?
ಏನಿಲ್ಲ, ಯಾವ ಕಡೆಯಿಂದ ಹೋಗತ್ತೀರಿ? ರೋಡಿಂದ ಹೋದ್ರ ರಾಮಾಜ ಕೋಳಿ ಕಡಿತೈತಿ ನೋಡ್. ಉದ್ರೆ ಆದ್ರೆ ಇರ್ಲಿ, ಕೆಂಪಜ್ಜಿಗೆ ಒಂದು ಅರ್ಧ ಕೆಜಿ ಚಿಕನ್ ತಗೊಂಡ್ ಹೋಗಪ್ಪಯ್ಯ. ಪಾಪ ಕಪ್ ಕಡೆಗೆ ಭಾಳ ಆಸೆ ಪಡ್ತೈತ ಅಜ್ಜಿ. ಬೆಳಗ್ಗೆ ರೊಟ್ಟಿ ಪಲ್ಯ ಕಟ್ಟಿರೋವು ರೊಟ್ಟಿ ಎಲ್ಲ ಗಟ್ಟಿಯಾಗಿದ್ವು. ಅದಕ್ಕೆ ನಾನ ಮತ್ತೆ ಹಾಕಿರೋ ರೊಟ್ಟಿ ಕಡೆಗೆ ತೆಗ್ದು ಅವು ಅಕ್ಕಿ ಹಿಟ್ಟು ಕಟ್ಟಿನ ನೋಡು. ಮೊನ್ನೆ ಮಟನ್ ಸಾರು ಮಾಡಿದಾಗ್ಲೂ ಕೊಟ್ಟು ಬಾ ಹೋಗಂತಂದ್ರೆ ನಿಮ್ಮ ಅಪ್ಪಾಜಿ ಹೋಗ್ಲೇ ಇಲ್ಲ ಅವತ್ತು. ಅದಕ್ಕೆ ಏ ರೊಟ್ಟಿ ಬೇಡ, ಅಲ್ಲೇ ಬಿಸಿ ಬಿಸಿ ಒಂದೆರಡು ರೊಟ್ಟಿ ಮಾಡಿಕೊಟ್ಟು ಚಿಕನ್ ತಗೊಂಡು ಹೋಗ್ತಿರಲ್ಲ, ಭಾಳ ಬೇಡ, ಒಂದು ಅರ್ಧ ಕೆಜಿ ತಗೊಂಡು ಹೋಗ್ರಿ ಸಾಕು, ಎಷ್ಟು ತಿಂತೈತದು. ಒಂದೆರಡು ಬಿಸಿ ಬಿಸಿ ರೊಟ್ಟಿ ಮಾಡಿ ಸಾರು ಮಾಡ್ಕೊಟ್ಟು ಬಾ ಗಂಗಾ. ಹ್ಞೂ ಆಯ್ತು ರೀ ಅತ್ತೆ.
ಆಯ್ತು ತಗೊಳಮ್ಮ, ಇದ್ರ ತಗೊಂಡ್ ಹೋಗ್ತೀವಿ, ಇಲ್ಲಾಂದ್ರ ಹಂಗ ಹೋಗ್ತೀವಿ ನೋಡು.
ಹಂಗೆ ಮಾಡ್ಬೇಡಪ್ಪಯ್ಯ, ಸಿಗ್ತೈತ್ ನೋಡ್. ಕಪ್ ಕಡಿ ಕೊಟ್ಟು ಭಾಳ ದಿನ ಆಯ್ತಾವ ಅಜ್ಜಿಗೆ. ರಾಮಾಜಿ ಇರ್ತೈತ್ ನೋಡ್. ಅಕಸ್ಮಾತ್ ಸಿಗ್ಲಿಲ್ಲ ಅಂತಂದ್ರ ಹೋಗ್ಬೇಕಾದ್ರೆ ಸೀನಪ್ಪ ಅಂಗಡಿ ಸಿಗ್ತೈತೆ, ಒಂದ್ ಅರ್ಧ ಡಜನ್ ಮೊಟ್ಟೆ ತಗೊಂಡು ಹೋಗಿ ಗಂಗಾ ಮೊಟ್ಟೆ ಕುದಿಸಿ ಪಲ್ಯ ಮಾಡ್ಕೊಟ್ಟು ರೊಟ್ಟಿ ಮಾಡ್ಕೊಟ್ಟು ಬರ್ರಿ. ಹ್ಞೂ ಆಯ್ತು ತಗೊಳ್ರಿ ಅತ್ತೆ. ಹ್ಞೂ ಹ್ಞೂ ಆಯ್ತಪ್ಪಯ್ಯ, ಹೋಗಿ ಬರ್ರಿ, ಹುಷಾರು. ರಾಜು, ನಿಧಾನಕ್ಕ ಗಾಡಿ ಓಡ್ಸಲ್ಪ ನೀನು.
<laughs> ಆಯ್ತಮ್ಮ.
ಟಾಟಾ, ಬೈ ಬೈ. ಹ್ಞೂ ಬಾಯ್ ರೀ ಅತ್ತೆ, ಹುಷಾರಾಗಿ ಹೋಗಿ ಬರ್ರಿ ಅಪ್ಪಯ್ಯ, ಗಾಡಿ ನಿಧಾನಕ್ಕ ಓಡ್ಸು. ಗಂಗಾ, ಸೀರೆ ಸೆರಗು ಎಲ್ಲ ಚಲೋತಾಗ ಮಡ್ಸ್ಕೊಂಡು ಕುತ್ಕೊಳ್ಳೋದು. ಹ್ಞೂ ರೀ ಅತ್ತೆ.
ಗಂಗಾ ಅವ್ರೆ, ಏನ್ ಸುಮ್ಮನೆ ಕುಂತ್ಬಿಟ್ಟಿದ್ರಿ? ಏನಾದ್ರೂ ಮಾತಾಡ್ರಿ.
ಏನ್ ಮಾತಾಡೋಣ್ರಿ?
ಏನಾದ್ರೂ ಮಾತಾಡ್ಬೇಕಪ್ಪ. ಇಬ್ರೇ ಇದ್ದೀವಂತಂದ್ರ ಏನೆಲ್ಲ ಡಿಸ್ಕಸ್ ಮಾಡೋದಿರುತ್ತೆ. ಆದ್ರೆ ನೀನು ಏನೇನೋ ಮಾತಾಡಲ್ಲ. ಏನಾದ್ರೂ ಹಾಡು ಹಾಡ್ಬೇಕು, ಇಲ್ಲ ಲಾಂಗ್ ಡ್ರೈವ್ ಹೋದಂಗೆ ಏನಾದ್ರೂ ಅನಿಸ್ತದಂತ ಹೇಳ್ಬೇಕು. ಹೇಳಿದ್ರೆ ನಾವು ನಾಳೆ ಗೀಳೆ ಎಲ್ಲಾದ್ರೂ ಲಾಂಗ್ ಡ್ರೈವ್ ಕರ್ಕೊಂಡು ಹೋಗ್ತೀವಪ್ಪ.
ಹ್ಮ್ ಹೌದೇನ್ರಿ?
ಹ್ಞೂ ರೀ.
ಈಗ ಅಷ್ಟೊಂದು ಸೀರಿಯಸ್ ಆಗಿ ಡಿಸ್ಕಸ್ ಮಾಡಕ್ ನಾವೆಲ್ಲೂ ಲಾಂಗ್ ಡ್ರೈವ್ ಹೋಗಾತಿಲ್ರಿ, ಹೊಲ ಕಡೆ ಹೋಗಾತೀವಿ ನಡ್ರಿ.
ಚಲುವೆ ನಿನ್ನ ನೋಡಲು ಮಾತಾಡಲು ಮನವಲಿಯಲು ಏನು ಮಾಡಬೇಕೆಂದು ನನಗೆ ತಿಳಿಯದು. ಲಲಲ ಲಾಲಲಾ. ಗಂಗಾ, ಇಲ್ಲಿ ಬ್ಯಾಕ್ಗ್ರೌಂಡ್ ಎಷ್ಟು ಚೆನ್ನಾಗಿದೆ ನೋಡು, ಗ್ರೀನ್ ಆಗಿ. ಬಾ, ಒಂದು ಫೋಟೋ ತಗೊಳ್ಳೋಣ. ಇನ್ನೊಂಚೂರು ಮುಂದಕ್ಕೆ ಸರಿ.
ನೋಡ್ರಿ ರೀ, ನೀವು ನಿಂತ್ಕೊಬರ್ರಿ, ನಾನು ತೆಗಿತೀನಿ. ಹ್ಮ್ ಹಂಗೇನಿಲ್ರಿ, ಒಂಚೂರು ಹಿಂದಕ್ಕೆ ಸರಿ ರೀ.
ನೋಡ್ ಸಾಕಾ?
ಹ್ಮ್ ಸಾಕ್ರಿ. ರೀ, ಅವಾಗಿಂದ ಇದೊಂದೇ ಪೋಸಲ್ಲಿ ಫೋಟೋ ಕ್ಲಿಕ್ ಮಾಡ್ಕೋತಿದ್ದೀರಿ, ಬೇರೆ ಬೇರೆ ಪೋಸ್ ಕೊಡ್ರಿ. ಹೋಗ್ರಿ ನೀವು, ಒಳ್ಳೆ ಪೋಸ್ ಕೊಡೋದು ಬಿಟ್ಟು ಇದು ಯಾವ ಥರ ಪೋಸ್ ಕೊಡತ್ತೀರಿ ನೀವು?
ನೀನೇ ಅಂದೆ ಅಲ್ಲ.
ಹ್ಮ್ ನನ್ನ ಕೈ ಉದ್ದಕ್ಕೆ ಬಿಟ್ಕೊಂಡು ಪೋಸ್ ಕೊಡ್ರಿ ಅನ್ನ.
ನೋಡಿ ಈಗ.
<laughs> ಅಯ್ಯೋ ರೀ, ಅದು ಸಣ್ಣ ಮಕ್ಕಳ ಪೋಸು.
ಅಯ್ಯಯ್ಯೋ, ಸಣ್ಣ ಮಕ್ಕಳ್ದ? ಹ್ಮ್, ಬೇಡ ಬೇಡ, ಆ ಫೋಟೋನ ಕ್ಲಿಕ್ ಮಾಡಬೇಡ. ಈಗ ನೋಡು.
ಏನ್ರಿ ನೀವು ಬರೀ ಹಳೆ ಕಾಲದ ಪೋಸ್ ಕೊಡತ್ತೀರಿ. ಕೂಲಿಂಗ್ ಗ್ಲಾಸ್ ಎಲ್ಲ ಐತಿ ನಿಮ್ದು?
ಕೂಲಿಂಗ್ ಗ್ಲಾಸು ಹಾ ತಗೊಂಡ್ ಬಂದೀನಿ, ಈ ಕಡೆ ಜೋಬಲ್ ಐತೆ, ಹಾಕೋತೀನಿ ಇರು.
ವಾವ್, ಸೋ ಬ್ಯೂಟಿಫುಲ್ ರೀ. ಹಿಂದ್ಗಡೆ ಬ್ಯಾಕ್ ಗ್ರೌಂಡು, ನೀವು ಸ್ಪೆಕ್ಟ್ ಹಾಕೊಂಡು ನಿಂತ್ಕೊಂಡಿರೋ ಪೋಸು, ಅಬ್ಬಾ ಹಂಗ ಇರಿ. ಹಾ
ಹ್ಮ್, ಸಾಕು ನಡಿ ಗಂಗಾ. ಈಗ ಜೊತೆಗೆ ಇಬ್ರು ತಕ್ಕೋಬಹುದಾಗಿತ್ತು, ಯಾರೂ ಇಲ್ಲ ಇಲ್ಲಿ ಫೋಟೋ ಕ್ಲಿಕ್ ಮಾಡೋರು. ಇಲ್ಲ ಅಂದ್ರೆ ಇಬ್ರು ನಿಂತ್ಕೊಂಡು ಒಂದು ಫೋಟೋ ತಕ್ಕೋಬಹುದಾಗಿತ್ತು.
ಇರ್ರಿ ಸ್ವಲ್ಪ, ಯಾಕೆ ಅಷ್ಟೊಂದು ಅರ್ಜೆಂಟ್ ಮಾಡತ್ತೀರಿ? ಈ ತರ ಬ್ಯಾಕ್ ಗ್ರೌಂಡ್ ಯುಗಾದಿ ಹಬ್ಬ ಕಷ್ಟ ಸಿಗೋದು ನಿಮ್ಗೆ, ಮತ್ತೆ ಎಲ್ಲೆಲ್ಲೂ ಸಿಗಲ್ಲ. ಈ ತರ ಬ್ಯಾಕ್ ಗ್ರೌಂಡ್ ಸಿಗಕ್ಕೆ ಪುಣ್ಯ ಮಾಡಿರ್ಬೇಕು ನೀವು. ಇನ್ನೊಂಚೂರು ಮುಂದಕ್ಕೆ ಬರ್ರಿ. ಹ್ಮ್ ಸಾಕು ಸಾಕು. ಇನ್ನು ಲಾಸ್ಟ್ ಒಂದೇ ಒಂದು ಫೋಟೋ ಕ್ಲಿಕ್ ಮಾಡ್ತೀನಿ ರೀ, ಪ್ಲೀಸ್ ಬೇಡ ಅನ್ಬೇಡ್ರಿ. ಸೂಪರ್ ಆಗಿ ಬರುತ್ತೆ, ನೀವೇ ನೋಡಿ ಶಾಕ್ ಆಗ್ಬಿಡ್ತೀರಿ.
ಹೌದಾ? ಅದ್ಯಾವ ಥರ ಫೋಟೋ ಕ್ಲಿಕ್ ಮಾಡ್ತೀಯಾ? ಹ್ಮ್, ಹಿಂದ್ಗಡೆ ತೆಂಗಿನ ಮರ ಇದಾವಮ್ಮ, ಮತ್ತೆ ತೆಂಗಿನ ಮರ ಹತ್ ನಿಂತ್ಕೊಳ್ರಿ ಫೋಟೋ ಕ್ಲಿಕ್ ಮಾಡ್ತೀನಿ ಅಂತ ಮಾತ್ರ ಹೇಳ್ಬೇಡಮ್ಮ, ಒದ್ದು ಓಡಿಸ್ಬಿಡ್ತಾರ ನಮ್ಗೆ.
<laughs> ಇಲ್ಲ ತಗೊಳ್ರಿ.
ಹ್ಞೂ ಗಂಗಾ, ಮತ್ತೆ ಅವ್ರು ಅರ್ಶಿನ ಅದು ಹಾಕೊಂಡಿದಾರೆ ಪಾಪ, ತುಳ್ದಾಡ್ಕೊಂತ ಅಲ್ಲೆಲ್ಲ ಫೋಟೋ ಕ್ಲಿಕ್ ಮಾಡೋದು ಬೇಡ, ಇಲ್ಲ ರೋಡ್ ಮೇಲೆ ಕ್ಲಿಕ್ ಮಾಡಿ ಸಾಕು.
ಅಯ್ಯೋ ಅಲ್ಲೆಲ್ಲ ಹೋಗ ಕೇಳಲ್ ತಗೊಳ್ರಿ, ನಾನು ಪ್ಯಾಂಟ್ ಎಲ್ಲ ಗಲೀಜಾಗ್ತೈತೆ ನಾನೇ ಕೇಳಿ. ಈ ಬೈಕ್ ಸ್ವಲ್ಪ ಸರ್ಸ್ಕೊಳ್ರಿ ಈ ಕಡೆ. ಹ್ಞೂ ಹಂಗ ಇರ್ರಿ. ವಾವ್, ಸೂಪರ್ ಆಗಿ ಬರ್ತಾ ಐತ್ರಿ. ಹ್ಮ್ ಸಾಕು ಸಾಕು. ಈಗ ಬೈಕ್ ಮೇಲೆ ಹತ್ರ ಹೇಳ್ತೀನಿ.
ಆಯ್ತಾ, ಹೋಗೋಣ?
ಅಯ್ಯೋ ಇರ್ರಿ, ಆ ಕಡೆಯಿಂದ ಯಾಕೋ ಸರಿಯಾಗಿ ಬರ್ತಿಲ್ಲ. ಹ್ಮ್ ಇದು ಪೋಸ್ ಕರೆಕ್ಟ್ ಆಗೈತೆ. ಹ್ಮ್ ಈ ಕಡೆಯಿಂದನೂ ಸರಿಯಾಗಿ ಕಾಣಿಸ್ತಿಲ್ಲ. ಇರ್ರಿ, ಆ ಕಡೆ ಬರ್ತೀನಿ. ವಾವ್, ಇಲ್ಲಿಂದ ಪರ್ಫೆಕ್ಟ್ ಆಗಿ ಫೋಟೋ ಬರ್ತಾ ಇದ್ರಿ. ಹಂಗೆ ಇದೆ. ಹ್ಮ್ ಈ ಕಡೆಗೆ ನೋಡ್ರಿ ಸ್ವಲ್ಪ. ಹ್ಮ್ ಸಾಕು ಸಾಕು, ಸೂಪರ್ ಆಗಿ ಬರ್ತೈತ್ರಿ. ಹ್ಮ್ ರಾಜ ರಾಜ ಹೆಂಗಿರಬೇಕು ಗೊತ್ತಾ ನನ್ನ ರಾಜ, ರಾಜ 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 ಕನ್ಸಿನ ರಾಜ, ನಾ ಮೆಚ್ಚ ಹುಡುಗ, ರಾಜರ ರಾಜ, ಜೋಕುಮಾರ ತ್ರಿಕುವೀರ ಯಾರು ಇಲ್ಲ ಇವನ ಮುಂದೆ, ಜಾಕಿ ಚಾನು ಜೇಮ್ಸ್ ಬಾಂಡು ಇವನ ಮುಂದೆ, ಕುರಿ ಮಂದೆ, ರಾಜ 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 ಹೆಂಗಿರಬೇಕು ಗೊತ್ತಾ ನನ್ನ ರಾಜ.
ಹಲೋ ಮೇಡಮ್, ಮಿಸಸ್ ಗಂಗಾ ಅವರೇ, ಕನ್ಸಲ್ಲಿ ಡುಯೆಟ್ ಆಡೋದು ಮುಗ್ದಿದ್ರೆ ಹೋಗೋಣವಾ?
ಆಯ್ತು, ಹೋಗೊಂಬರ್ರಿ.